ಮಾನ್ಯ ಸ್ಪೀಕರ್ ಅವರ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪ್ರಶ್ನೆ ಕೇಳಿದ್ರು ಅಂತ ಕಾರಣಕ್ಕೆ ನಮ್ಮ ರಿಯಾಜ್ ಕಡಂಬು ಅವರನ್ನ ಮನೆಗೆ ಪೊಲೀಸರು ಬಂದು ಬಂಧಿಸಿ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಏನ್ ಕೇಳಿದ್ದು ರಿಯಾಜ್? ಏನ್ ಕೇಳಿದ್ದು ಗೊತ್ತಾ ಸಿ ರಿಯಾಜ್? ವೀರ ಸಾವರ್ಕರ್ ಅಂತ ಇವ್ರು ಹೇಳ್ತಾರಲ್ಲ, ಅವನು ನಾವು ಹೇಳುದು ಹೇಡಿ ಸಾವರ್ಕರ್ ಅಂತ ಹೇಳಿ. ಬ್ರಿಟಿಷರಿಗೆ ಕ್ಷಮಾಪಣಾ ಪತ್ರ ಬರೆದು ಕೊಟ್ಟು, ನಾವು ನೀವು ನಿಮ್ಮ ನನ್ನ ಜೀವನ ಇರುವವರೆಗೆ ಬ್ರಿಟಿಷ್ಗೆ ಕಾಲಡಿಯಾಗಿ ಇರ್ತೇನೆ, ನಿಮ್ಮ ಬೆಂಬಲಕ್ಕೆ ಇರ್ತೇನೆ ಅಂತ ಹೇಳಿ ಹೇಳಿದಂತ ಈ ದೇಶಕ್ಕೆ ವಿರುದ್ಧವಾಗಿ ನಡೆದುಕೊಂಡಂತ ಹೇಡಿ ಸಾವರ್ಕರ್ನ ಫೋಟೋವನ್ನ ಸುವರ್ಣ ವಿಧಾನಸೌಧದಲ್ಲಿ ಕಳೆದ ಬಾರಿ ಬಿಜೆಪಿಯವರು ಆಡಳಿತದಲ್ಲಿದ್ದಾಗ ಇಟ್ರು. ಯಾರ ಫೋಟೋದ ಬಳಿ ಇಟ್ರು ಗೊತ್ತಾ? ದುರಂತ ನೋಡಿ, ಮಹಾತ್ಮ ಗಾಂಧೀಜಿಯ ಫೋಟೋ ಇದೆ. ಮಹಾತ್ಮ ಗಾಂಧೀಜಿಯ ಫೋಟೋದ ಪಕ್ಕದಲ್ಲಿ ಸಾವರ್ಕರ್ ಫೋಟೋ. ನಿಮ್ಗೆ ಗೊತ್ತಿದ್ಯಾ? ಮಹಾತ್ಮ ಗಾಂಧಿಯ ಕೊಲೆ ಪಾತಕದಲ್ಲಿ, ಮಹಾತ್ಮ ಗಾಂಧೀಜಿಯ ಕೊಲೆಯ ಆರೋಪಿಗಳ ಪಟ್ಟಿಗಳಲ್ಲಿ ಸಾವರ್ಕರ್ ಹೆಸರಿತ್ತು, ವಿಚಾರಣೆ ಆಯ್ತು. ಅಂತಹ ಸಾವರ್ಕರ್ನ ಫೋಟೋ ಗಾಂಧೀಜಿಯ ಫೋಟೋದ ಬಳಿ ಇಟ್ರು. ತಮಾಷೆ ನೋಡಿ, ಈ ಇಟ್ಟಂತಹ ಸಂದರ್ಭದಲ್ಲಿ ಸುವರ್ಣ ವಿಧಾನಸೌಧದಲ್ಲಿ ಆಡಳಿತ ಯಾರು ಮಾಡ್ತಾ ಇದ್ರು? ಬಿಜೆಪಿ ಮಾಡ್ತಾ ಇದ್ರು. ಬಿಜೆಪಿ ಆಡಳಿತ ಇತ್ತು. ಅವತ್ತು ಸೆಷನ್ ಆರಂಭವಾದ ಮೊಟ್ಟ ಮೊದಲ ದಿನ ಸಾವರ್ಕರ್ ಫೋಟೋ ಇಟ್ಟಿದ್ದಕ್ಕೆ ಕಾಂಗ್ರೆಸ್ನವರು ಒಂದು ಪ್ರತಿಭಟನೆ ಮಾಡಿದ್ರು. ಆ ಕಾಂಗ್ರೆಸ್ನ ಪ್ರತಿಭಟನೆಯ ಮುಂದುಗಡೆ ಇವತ್ತು ಫೋಟೋ ತೆಗೆದು ನೋಡಿ, ನಮ್ಮ ಸಿದ್ದರಾಮಣ್ಣನವರಿದ್ರು, ಡಿ ಕೆ ಶಿವಕುಮಾರ್ ಇದ್ರು, ಕಾಂಗ್ರೆಸ್ನ ಎಲ್ಲ ಮುಖಂಡರು ಇದ್ರು, ನಮ್ಮ ಕಾಕ ಖಾದರ್ ಕಾಕನು ಕೂಡ ಇದ್ರು ಅಲ್ಲಿ ಎದುರುಗಡೆ. ಫೋಟೋ ತೆಗೆದು ನೋಡಿ, ಇವತ್ತು ಗೂಗಲ್ ಮಾಡಿದ್ರು ಅಂತಾರೆ, ಖಾದರ್ ಕಾಕ ಫ್ರಂಟ್ ಅಲ್ಲಿ ಕೂತಿದ್ದಾರೆ. ಯಾತಕ್ಕೆ ಸಾವರ್ಕರ ಫೋಟೋವನ್ನ ತೆಗಿಬೇಕು ಅಂತೇಳಿ ಕಾಂಗ್ರೆಸ್ ಪ್ರತಿಭಟನೆ ಮಾಡ್ತದೆ ಸುವರ್ಣ ವಿಧಾನಸೌಧದ ಮುಂದೆ. ಆ ಅವತ್ತು ಯಾರು ಮುಂದೆ ಇದ್ದದ್ದು? ಯಾರು ಮುಂದೆ ಇದ್ದದ್ದು? ಇವತ್ತು ಕಾಂಗ್ರೆಸ್ ನೂರ ಮೂವತ್ತೈದು ಸೀಟ್, ನೂರ ಮೂವತ್ತಾರು ಸೀಟ್ ಬಂದು ಅಧಿಕಾರಕ್ಕೆ ಬಂತ. ಸ್ಪೀಕರ್ ಯಾರಾದ್ರು? ಇದೇ ಖಾದರ್ ಕಾಕ ಸ್ಪೀಕರ್ ಆದ್ರು. ಆಗ ಜನ ಕೇಳೋದು ತಪ್ಪ, ನೀವು ಬಿಜೆಪಿ ಆಡಳಿತದಲ್ಲಿದ್ದಾಗ ನೀವು ಸಾವರ್ಕರ ಫೋಟೋ ತೆಗಿಬೇಕು ಅಂತೇಳಿ ನೀವು ಪ್ರತಿಭಟನೆ ಮಾಡಿದವರು, ಇವತ್ತು ನೀವು ಸ್ಪೀಕರ್ ಸ್ಥಾನದಲ್ಲಿ ಕೂತಿದೆ, ನಿಮ್ಮದೇ ಮುಖ್ಯಮಂತ್ರಿ, ನೂರ ಮೂವತ್ತಾರು ಸೀಟ್ ಇದ್ದಾಗ ಆ ಫೋಟೋವನ್ನ ಯಾಕೆ ತೆಗಿಲಿಲ್ಲ ಅಂತ ಹೇಳಿ ರಿಯಾಜ್ ಅವರು ಕೇಳಿದ್ದು, ಬೇರೆ ಏನು ಕೇಳಿಲ್ಲ. ಅದಕ್ಕೆ ತಕ್ಷಣ ಯು ಟಿ ಕಾರ್ದು ಪಿ ಎದೊಂದು ಫೋನು ಟಕ್ ಅಂತೇಳಿ, ಎಲ್ಲಿಗೆ? ಸ್ಟೇಷನ್ಗೆ ಒಂದು ಫೋನು, ಆ ಸ್ಟೇಷನ್ಗೆ ಒಂದು ಫೋನ್ ಹೋದ ತಕ್ಷಣ ತಕ್ಷಣ ಸುಮೋಟೋ ಕೇಸು.
ಸೈಬರ್ ಸ್ಟೇಷನ್ ಅಲ್ಲಿ ಸುಮೋಟೋ ಕೇಸು ಹಾಕಿ ಏನು ಪೊಲೀಸ್ ಜೀಪ್ ಬಂದು ರಿಯಾಜ್ ಏನು ದೊಡ್ಡ ಟೆರರಿಸ್ಟ್ ಅನ್ನ ಮಾಡುವ ಹಾಗೆ ಕರ್ಕೊಂಡೋದ್ರು. ಒಂದು ಫೋನ್ ಮಾಡಿದ್ರೆ ರಿಯಾಜ್ ಭಾಯ್ ನೀವು ಸ್ಟೇಷನ್ಗೆ ಬನ್ನಿ ಅಂದ್ರೆ ಅವ್ರು ಬರ್ತಾರೆ, ಯಾವ ಬರೋ ಅವಶ್ಯಕತೆ ಇಲ್ಲ. ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಯಾವ ಕಾರ್ಯಕರ್ತರು ಈ ದೇಶದ ಕಾನೂನಿಗೆ ನಾವು ಗೌರವ ಕೊಡ್ತೀವಿ. ಒಂದು ಫೋನ್ ಮಾಡಿ ಹೇಳಿದ್ರೆ ನೀವು ಬರ್ಬೇಕು ಅಂತ ಹೇಳಿದ್ರೆ ನಾವು ಬರ್ತೇವೆ. ನೀವು ಅರೆಸ್ಟ್ ಮಾಡೋದಾದ್ರೆ ನೀವು ಅರೆಸ್ಟ್ ಮಾಡ್ಲಿಕ್ಕೆ ನಾವು ಒಪ್ಪುತ್ತೇವೆ. ನೀವು ಜೈಲಿಗೆ ಕಳಿಸೋದಾದ್ರೆ ನಾವು ಜೈಲಿಗೆ ಹೋಗ್ಲಿಕ್ಕೆ ತಯಾರಾಗ್ತೇವೆ. ನಮಗೆ ಯಾವ ಭಯವೂ ಕೂಡ ಇಲ್ಲ, ಯಾಕಂದ್ರೆ ನಾವು ತಪ್ಪು ಮಾಡೋರಲ್ಲ. ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಸಂವಿಧಾನ ವ್ಯವಸ್ಥೆಯಲ್ಲಿ ಅನ್ಯಾಯವನ್ನ ಪ್ರಶ್ನೆ ಮಾಡ್ತೇವೆ, ಅನ್ಯಾಯದ ವಿರುದ್ಧ ಪ್ರತಿಭಟಿಸ್ತೇವೆ, ನಮ್ಮ ಸಾಂವಿಧಾನಿಕ ಹಕ್ಕುಗಳ ಬಗ್ಗೆ ನಾವು ಹೋರಾಟ ಮಾಡ್ತೇವೆ.